ಎಲ್ಲರಿಗೂ ನಮಸ್ಕಾರ ರೀ. ಈ ನಮ್ಮ ಸ್ವಂತ ಸಾಹಿತ್ಯದ ಒಂದು ಜಾನಪದ ಗೀತೆನ ತಾವೆಲ್ಲ ಕೇಳಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಈ ಹಾಡು ನಿಮಗಾಗಿ. ನಮ್ಮ ಊರಿಗೆ ಬಂದೈತಲ್ಲೋ ಮಸ್ತನ ಪಾರಿವಾಳ, ಗೆಳೆಯ ಮಸ್ತನ ಪಾರಿವಾಳ, ಬಲಿಯ ಒಗದ ಹಿಡಿಯಬೇಕೋ ಹಾಕಿ ಅದಕ ಕಾಳ, ಬಲಿಯ ಒಗದ ಹಿಡಿಯಬೇಕೋ ಹಾಕಿ ಅದಕ ಕಾಳ. ನಮ್ಮ ಊರಿಗೆ ಬಂದೈತಲ್ಲೋ ಮಸ್ತನ ಪಾರಿವಾಳ, ಗೆಳೆಯ ಮಸ್ತನ ಪಾರಿವಾಳ, ಬಲಿಯ ಒಗದ ಹಿಡಿಯಬೇಕೋ ಹಾಕಿ ಅದಕ ಕಾಳ, ಬಲಿಯ ಒಗದ ಹಿಡಿಯಬೇಕೋ ಹಾಕಿ ಅದಕ ಕಾಳ. ನೋಡಾಕ ಚಂದ ಬಾಳ, ಬಲಿಗೆ ಬೀಳೋದಿಲ್ಲೋ ಸರಳ, ನೋಡಾಕ ಚಂದ ಬಾಳ, ಬಲಿಗೆ ಬೀಳೋದಿಲ್ಲೋ ಸರಳ, ತಿಂದಿಲ್ಲೋ ನಾ ಕೂಳ, ಮನಸ್ಸಿಗೆ ಹಿಡಿಸೈತೋ ತಳಮಳ, ತಿಂದಿಲ್ಲೋ ನಾ ಕೂಳ, ಮನಸ್ಸಿಗೆ ಹಿಡಿಸೈತೋ ತಳಮಳ. ನನ್ನ ಹೃದಯ ಕದ್ದ ಹೋದ ಬೆಳ್ಳನ ಪಾರಿವಾಳ, ಗೆಳೆಯ ಬೆಳ್ಳನ ಪಾರಿವಾಳ, ಇನ್ನು ಯಾರ ಬಲಿಗೆ ಬಿದ್ದಿಲ್ಲೋ ಬಣ್ಣದ ಪಾರಿವಾಳ, ಇನ್ನು ಯಾರ ಬಲಿಗೆ ಬಿದ್ದಿಲ್ಲೋ ಬಣ್ಣದ ಪಾರಿವಾಳ. ನಮ್ಮ ಊರಿಗೆ ಬಂದೈತೆಲ್ಲೋ ಮಸ್ತನ ಪಾರಿವಾಳ, ಗೆಳೆಯ ಮಸ್ತನ ಪಾರಿವಾಳ, ಬಲಿಯ ಒಗದ ಹಿಡಿಯಬೇಕು ಹಾಕಿ ಅದಕ ಕಾಳ, ಬಲಿಯ ಒಗದ ಹಿಡಿಯಬೇಕು ಹಾಕಿ ಅದಕ ಕಾಳ. ನೀರಿಗೆ ಬರತಾಳ ಪ್ರೀತಿಯ ಗುಂಗ ಹಿಡಿಸ್ಯಾಳ, ಹರಿಯದ ಹುಡುಗರಿಗೆ ಮಳ್ಳ ಮಾಡಿ ನಗತಾಳ, ನೀರಿಗೆ ಬರತಾಳ ಪ್ರೀತಿಯ ಗುಂಗ ಹಿಡಿಸ್ಯಾಳ, ಹರಿಯದ ಹುಡುಗರಿಗೆ ಮಳ್ಳ ಮಾಡಿ ನಗತಾಳ. ಚಂದುಳ್ಳ ಚಲುವಿ ರಂಬೆ ಊರ್ವಶಿ ಹಂಗ ಕಾಣತಾಳ, ಚಂದುಳ್ಳ ಚಲವಿ ರಂಬೆ ಊರ್ವಶಿ ಹಂಗ ಕಾಣತಾಳ, ಸ್ವರ್ಗಲೋಕದ ಅಪ್ಸರೆ ಏನೋ ನನಗಾಗಿ ಹುಟ್ಟ್ಯಾಳ, ಸ್ವರ್ಗಲೋಕದ ಅಪ್ಸರೆ ಏನೋ ನನಗಾಗಿ ಹುಟ್ಟ್ಯಾಳ. ನಮ್ಮ ಊರಿಗೆ ಬಂದೈತೆಲ್ಲೋ ಮಸ್ತನ ಪಾರಿವಾಳ, ಗೆಳೆಯ ಮಸ್ತನ ಪಾರಿವಾಳ, ಬಲಿಯ ಒಗದ ಹಿಡಿಯಬೇಕು ಹಾಕಿ ಅದಕ ಕಾಳ, ಬಲಿಯ ಒಗದ ಹಿಡಿಯಬೇಕು ಹಾಕಿ ಅದಕ ಕಾಳ.
ಮನಸ್ಸ ಮಾಡೇನಿ ಹುಡುಗಿನ ಬಾಳ ಮೆಚ್ಚೇನಿ, ಅವರ ಮನೆಗೆ ಹೋಗಿ ಮನಸ್ಸಿನ ಮಾತ ಹೇಳತೇನಿ. ಮನಸ್ಸ ಮಾಡೇನಿ ಹುಡುಗಿನ ಬಾಳ ಮೆಚ್ಚೇನಿ, ಅವರ ಮನೆಗೆ ಹೋಗಿ ಮನಸ್ಸಿನ ಮಾತ ಹೇಳತೇನಿ. ಮದುವೆಗೆ ಒಪ್ಪಿರ ಬಣ್ಣದ ಪಾರಿವಾಳ ಹಾರಿಸ್ಕೊಂಡ ಬರ್ತೇನಿ, ನಾ ಹಾರಿಸ್ಕೊಂಡ ಬರ್ತೇನಿ. ಗೆಳೆಯರಿಗೆ ಹೇಳಿ ಊರಿಗೆ ಊಟ ಹಾಕಿಸಿ ಬಿಡ್ತೇನಿ, ಗೆಳೆಯರಿಗೆ ಹೇಳಿ ಊರಿಗೆ ಊಟ ಹಾಕಿಸಿ ಬಿಡ್ತೇನಿ. ನಮ್ಮ ಊರಿಗೆ ಬಂದೈತೆಲ್ಲೋ ಮಸ್ತನ ಪಾರಿವಾಳ, ಗೆಳೆಯ ಮಸ್ತನ ಪಾರಿವಾಳ. ಬಲಿಯ ಒಗದ ಹಿಡಿಯಬೇಕೋ ಹಾಕಿ ಅದಕ ಕಾಲ, ಬಲಿಯ ಒಗದ ಹಿಡಿಯಬೇಕೋ ಹಾಕಿ ಅದಕ ಕಾಲ, ಬಲಿಯ ಒಗದ ಹಿಡಿಯಬೇಕೋ ಹಾಕಿ ಅದಕ ಕಾಲ.